ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಗೆ ಅಭಿನಂದನೆ ಸಲ್ಲಿಸಿದ ಮೆಟ್ರಿಕ್ ನಂತರದ ಬಾಲಕರ ಕಾಲೇಜು ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳು. ಹೌದು ವೀಕ್ಷಕರೇ, ಕೋಲಾರ ಜಿಲ್ಲೆಯ ಕೆಜಿಎಫ್ ತಾಲೂಕಿಗೆ ಸೇರಿದ ಸ್ವಾಮಿನಾಥಪುರ ಸರ್ಕಾರಿ ಮೆಟ್ರಿಕ್ ನಂತರದ ಬಾಲಕರ ಕಾಲೇಜು ವಿದ್ಯಾರ್ಥಿ ನಿಲಯದಲ್ಲಿ ಸರಿಯಾದ ರೀತಿಯಲ್ಲಿ ಮೂಲಭೂತ ಸೌಲಭ್ಯಗಳು ಇಲ್ಲದೆ ಸುಮಾರು ದಿನಗಳಿಂದ ಪರದಾಡುತ್ತಿದ್ದು, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯ ಅಧ್ಯಕ್ಷ ಜೈಭೀಮ್ ಶ್ರೀನಿವಾಸ್ ಹಾಗೂ ರಾಜ್ಯ ಕಾರ್ಯದರ್ಶಿ ಶ್ರೀನಾಥ್ ನಾಸ್ತಿಕ್ ಅವರಿಗೆ ಕರೆ ಮಾಡಿ ಮಾಹಿತಿ ತಿಳಿಸಿದ ನಂತರ ಕೂಡಲೇ ಸಂಘಟನೆಯ ವತಿಯಿಂದ ಹಾಸ್ಟೆಲ್ ಮುಂಭಾಗದಲ್ಲಿ ಶಾಂತಿಯುತ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಪ್ರತಿಭಟನೆ ಪ್ರಾರಂಭಿಸಿದ ಕೆಲವೇ ಕೆಲವು ಗಂಟೆಗಳಲ್ಲಿ ಸ್ಥಳಕ್ಕೆ ಸಮಾಜ ಕಲ್ಯಾಣ ಇಲಾಖೆಯ ತಾಲೂಕು ಅಧಿಕಾರಿಗಳಾದ ಶಿವಾರೆಡ್ಡಿರವರು ಪ್ರತಿಭಟನೆ ಸ್ಥಳಕ್ಕೆ ಆಗಮಿಸಿದ್ದು, ಇರುವಂತಹ ಎಲ್ಲಾ ಸಮಸ್ಯೆಗಳನ್ನು ಖುದ್ದಾಗಿ ಅವರೇ ಇದ್ದು ಬಗೆಹರಿಸಿದರು. ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ಜಯಗಳಿಸಿದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷ ಜೈಭೀಮ್ ಶ್ರೀನಿವಾಸ್ ಮತ್ತು ರಾಜ್ಯ ಕಾರ್ಯದರ್ಶಿ ಶ್ರೀನಾಥ್ ನಾಸ್ತಿಕ್ ಅವರಿಗೆ ಮೆಟ್ರಿಕ್ ನಂತರದ ಬಾಲಕರ ಕಾಲೇಜು ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳಿಂದ ಅಭಿನಂದನೆಗಳನ್ನು ಸೂಚಿಸಿದರು. ವರದಿ ದೀಪಕ್ ವಿ, DS24 news Kannada, ಮುಖ್ಯ ವ್ಯವಸ್ಥಾಪಕ ನಿರ್ದೇಶಕರು.
ಅಂಬೇಡ್ಕರ್ ಅವರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಸರ್, ಈಗ ಔಟ್ಸೋರ್ಸ್ ಅಲ್ಲಿ ತಗೊಳ್ಳೋದಕ್ಕೆ ಅವಕಾಶಗಳಿದೆ, ತಗೊಂಡು ಫಿಲ್ ಮಾಡ್ಬೇಕು ಸರ್. ಮಕ್ಕಳೆಲ್ಲ ಮಕ್ಕಳು ಅವ್ರವ್ರ ಕೆಲಸಗಳು ಅವ್ರು ಮಾಡ್ಕೊಳ್ಳಂಗಿದ್ರೆ ಇವ್ರು ಇಷ್ಟು ಇಷ್ಟು ಸ್ಟಾಫ್ನೆಲ್ಲ ಏನು ಕಲೆಕ್ಟ್ ಮಾಡ್ತಾರೆ? ಅವರೆಲ್ಲ ಇದ್ದು ಪ್ರಯೋಜನ ಏನಿದೆ ಸರ್? ಮತ್ತೆ ಊಟ ಬೆಳಿಗ್ಗೆ ಟಿಫನ್ ಮಾತ್ರ ಒಂದಷ್ಟು ಚೆನ್ನಾಗಿರತ್ತಂತೆ, ಮಧ್ಯಾಹ್ನ ಊಟ ತಿನ್ನೋಕೆ ಆಗೋದಿಲ್ಲ, ರಾತ್ರಿ ಊಟನೂ ತಿನ್ನೋಕೆ ಆಗೋದಿಲ್ಲ. ಆ ರೀತಿಯಲ್ಲಿ ಊಟ ಮಾಡ್ತಾ ಇದಾರೆ. ಆ ಊಟದ ಒಂದು ಏಜೆನ್ಸಿ ಯಾರು ತಗೊಂಡಿದಾರೆ ಅವ್ರು ದಯವಿಟ್ಟು ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡಿ, ಅವರ ಒಂದು ಏಜೆನ್ಸಿನ ರದ್ದುಗೊಳಿಸಿ, ಅವ್ರನ್ನ ಏಜೆನ್ಸಿನ ಬ್ಲಾಕ್ ಲಿಸ್ಟ್ಗೆ ಹಾಕಿ, ಕಪ್ಪು ಪಟ್ಟಿಗೆ ಆ ಏಜೆನ್ಸಿನ ಸೇರಿಸ್ಬೇಕು. ಯಾರು ಸರ್ ಏಜೆನ್ಸಿ ಅವರು? ಇಲ್ಲಿ ಆಹಾರ ಪದಾರ್ಥಗಳನ್ನ ಸಪ್ಲೈ ಮಾಡ್ತಕ್ಕಂಥ ಏಜೆನ್ಸಿ ಯಾರಿದಾರೋ ಆ ಏಜೆನ್ಸಿನ ಕೂಡಲೇ ಅವ್ರನ್ನ ರದ್ದುಗೊಳಿಸಿ, ಅವರ ಆ ಏಜೆನ್ಸಿಯನ್ನ ಕಪ್ಪು ಪಟ್ಟಿಗೆ ಸೇರಿಸಿ, ಅವರು ಬೇರೆ ಯಾವುದೇ ಟೆಂಡರ್ಗಳು ಕೂಡ ಅರ್ಹರ ರೀತಿಯಲ್ಲಿ ಇರಬಾರ್ದು. ಅವ್ರ ಸಂಪೂರ್ಣವಾಗಿ ಅವ್ರ ಏಜೆನ್ಸಿಯನ್ನ ರದ್ದುಗೊಳಿಸಿ ಸರ್. ನೀವು ಇಲ್ಲೇ ಅಲ್ಲ, ಬೇರೆ ಎಲ್ಲೆಲ್ಲಿ ಯಾವ್ಯಾವ ಕಡೆ ಇದೆಯೋ ಅವ್ರ ಏಜೆನ್ಸಿದ ಒಂದು ಇದು ಎಲ್ಲಾ ಕಡೆನೂ ಕೂಡ ಟೋಟಲ್ ಆಗಿ ಸಮಾಜ ಕಲ್ಯಾಣ ಇಲಾಖೆ ಆ ಏಜೆನ್ಸಿಯನ್ನ ಕಪ್ಪು ಪಟ್ಟಿಗೆ ಸೇರಿಸ್ಬೇಕು. ಮತ್ತೆ ಈ ಭಟ್ರು ಮಂಜುನಾಥ್ ಯಾರಿದ್ದಾರೆ ಅವನ ಮೇಲೆ ಕೂಡಲೇ ಅವನ ಕ್ರಮ ಕೈಗೊಂಡು ಕೆಲಸದಿಂದ ವಜಾಗೊಳಿಸಿ, ಅವನ ಮೇಲೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ದೂರನ್ನ ಕೊಟ್ಟು ಅವನಿಗೆ ಜೈಲಿಗೆ ಅಟ್ಟಾಗ್ಬೇಕು. ಯಾಕಂದ್ರೆ ಮಕ್ಕಳ ಮೇಲೆ ಅವ್ನು ದೌರ್ಜನ್ಯ ಮಾಡಿದ್ದಾನೆ, ಕುಡಿದ್ಬಿಟ್ಟು ಬಂದು ಮಕ್ಕಳನ್ನ ಬೇರೆ ಬೇರೆ ರೀತಿಯಲ್ಲಿ ಅವ್ರ ಮೇಲೆ ದೌರ್ಜನ್ಯ ಮಾಡಿದ್ದಾನೆ. ಅದಕ್ಕೆ ಸಾಲದು ಅಂತ ಮಕ್ಕಳು ಪ್ರಶ್ನೆ ಮಾಡಿದ್ದಕ್ಕೆ ಇಲ್ಲಿರುವಂತ KGF ಅಲ್ಲಿರುವಂತ ಒಂದಷ್ಟು ಜನ ಪುಂಡಾರಿಗಳನ್ನ ಕರ್ಕೊಂಡ್ಬಂದು ಮಕ್ಕಳ ಮೇಲೆ ದೌರ್ಜನ್ಯ ಮಾಡಿದ್ದಾನೆ. ಅದಕ್ಕಾಗಿ ಅವನ್ನ ಕೂಡಲೇ ಪೊಲೀಸ್ ಕಸ್ಟಡಿಗೆ ಕೊಡ್ಬೇಕು ಅವನ್ನ. ಇಂಥವರು ಹಾಸ್ಟೆಲ್ಗಳಲ್ಲಿ ಕೆಲಸ ಮಾಡೋಕ್ಕೆ ನಾಲಾಯಕರು.
ಅಂತ ವ್ಯಕ್ತಿಗಳನ್ನೆಲ್ಲ ನೀವು ಇವತ್ತು ಆಯ್ಕೆ ಮಾಡಿ ಹಾಸ್ಟೆಲ್ಗಳಲ್ಲಿ ಕೆಲಸ ಮಾಡಕ್ ಬಿಡ್ತೀರಂದ್ರೆ, ಕುಡಿದ್ಬಿಟ್ಟು ಬಂದಿದ್ದಾರೆ ಅಂತಂದ್ರೆ ಇವ್ರ ಮಕ್ಕಳು ಇವ್ರನ್ನ ನೋಡಿ ಏನ್ ಕಲಿಬೇಕು ಸರ್? ಅದಕ್ಕಾಗಿ ಅವ್ರನ್ನ ಇವತ್ತೇ ಅವ್ರನ್ನ ಕೆಲಸ, ಯಾಕಂದ್ರೆ ಹೊರಗುತ್ತಿಗೆದಲ್ಲಿ ಅವ್ರನ್ನ ಈ ಕೂಡಲೇ ಇವತ್ತೇ ಅವ್ರನ್ನ ವಜಾಗೊಳಿಸಿ, ಆ ಏಜೆನ್ಸಿನ ಇವತ್ತೇ ರದ್ದುಗೊಳಿಸಿ, ಅವ್ರನ್ನ ಕಪ್ಪು ಪಟ್ಟಿಗೆ ಸೇರಿಸಿ, ಇಲ್ಲಿರುವಂತ ಸಮಸ್ಯೆಗಳನ್ನ ಇವತ್ತು ಸಾಯಂಕಾಲ ಒಳಗೆ ಮಾಡಿಸ್ಲಿಲ್ಲ ಅಂತಂದ್ರೆ ಮಕ್ಕಳು ಯಾರು ಕೂಡ ಇಲ್ಲಿಂದ ಎದ್ದು ಹೋಗಲ್ಲ.
ಇಲ್ಲ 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 ಇಲ್ಲ.
ನಾವೆಲ್ಲ ಕೂಡ ಇವತ್ತು ಊಟ ಕೂಡ ಅಷ್ಟೇನೆ, ಮಧ್ಯಾಹ್ನ ಮೇಲೆ ಊಟ ನಾವು ಮಕ್ಕಳು ಟೇಸ್ಟ್ ನೋಡ್ತಾರೆ, ಮಕ್ಕಳು ಟೇಸ್ಟ್ ನೋಡಿ ನಾವು ಊಟ ತಿನ್ನೋಕೆ ಯೋಗ್ಯತೆ ಇದೆ ಅಂದ್ರೆ ಮಾತ್ರ ನಾವು ಊಟ ತಿಂತೀವಿ, ಇಲ್ಲ ಅಂತಂದ್ರೆ ಇಲ್ಲೇ ಕೂತ್ಕೊಂಡು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಸರ್ ನಾವು.
ಇವತ್ತು ಈಗ ನಾನು ನಿಮ್ಮ ಜೊತೆಗೆ ಇರ್ತೀನಪ್ಪ. ನಾನು ನಿಮ್ಮ ಜೊತೆಗೆ ಇರ್ತೀನಿ.
ಇರಿ ಸರ್,
ಆಯಿತು, ಈಗ ಫಸ್ಟ್ ಒಂದೊಂದೇ ಅಟೆಂಡ್ ಮಾಡೋಣ.
ಬನ್ನಿ ಸರ್,
ಪ್ಲಂಬರ್ ಪ್ಯಾಕ್ ಮಾಡಿ ಅದೇನು ಪ್ಲೀಸ್ ಕೆಳಗಡೆ ಏನಿದೆಯಲ್ಲ ಫಸ್ಟ್ ಅದು ಕಂಪ್ಲೀಟ್ ಕ್ಲೀನ್ ಮಾಡಿ ಫಸ್ಟ್ ನೀರು ಅಲ್ಲಿಂದ. ಅದಾದಮೇಲೆ ಟಾಯ್ಲೆಟ್ ಪೂರ್ತಿ ಏನಿದಾವಲ್ಲ
ಅಲ್ಲಿ ಬನ್ನಿ ಸರ್, ಆ ಸೊಂಪಲ್ ಒಂದ್ಸರಿ ನೋಡಿರಿ, ಬನ್ನಿ ಸರ್, ಬನ್ನಿ ಸರ್, ನೀವು ನೋಡಿ ಬನ್ನಿ ಸರ್, ಇಲ್ಲಿ ನೋಡಿ ಸರ್, ಇದೆಲ್ಲ ಆರೋಗ್ಯ ಚೆನ್ನಾಗಿರುತ್ತೆ.
ಗೊತ್ತಿದೆ ಗೊತ್ತಿದೆ. ಆಯ್ತು, ಹೇಳ್ದಲ್ಲ, ಅರ್ಥ ಆಯ್ತು ನಾನು.
ಇಲ್ಲಿ ನೋಡಿ ಸರ್, ಇಲ್ಲಿ ಇದರಲ್ಲಿ ಮಕ್ಕಳು ಸ್ನಾನ ಮಾಡಬೇಕು ಅಲ್ಲ, ಮುಖ ತೊಳಿತಾರೆ ಇಲ್ಲೇ,
ಇದಲ್ಲ, ಬರೀ ಇದು ವಾಷಿಂಗ್ ಅಷ್ಟೇ ಇದಿಲ್ಲ.
ತೊಳಿತಾರೆ ಸರ್, ಬೆಳಗ್ಗೆ ತೊಳಿತಾರೆ. ಬೆಳಗ್ಗೆ 6 ಗಂಟೆಗೆ ನಾವು ಬಂದಿದ್ದು.
ಬೆಳಿಗ್ಗೆ ಮುಖ ತೊಳಿತಾ ಇದ್ದಾರೆ ಸರ್ ಇಲ್ಲೇ ಮಕ್ಕಳು.
6 ಗಂಟೆ ಕರೆಕ್ಟಾಗಿ ನಾವು ಬಂದಿದ್ದು.
ಇದು ಓನ್ಲಿ ಇದು ಮಾಡ್ಕೊಂಡು ಅಷ್ಟೇ ಬಿಟ್ರೆ ಏನಿರುತ್ತಲ್ಲ.
ಸರ್ ಯಾವ್ದಕ್ಕನ್ನ ಆಗ್ಲಿ ಸರ್, ಇಷ್ಟು ಗಲೀಜಿರೋ ನೀರು ನಾವು ಮನೆಗಳಲ್ಲಿ ಹಿಂಗೆ ಇಟ್ಕೊಳ್ತೀವ ಸರ್?
ಇಲ್ಲ ಏ ಇಲ್ಲ ಇಲ್ಲ, ಆಯ್ತು ಆಯ್ತು ಆಯ್ತು. ಯಾಕಪ್ಪ
ಅದು ಕೆಣಕಿದ್ದೇವೆ ಅಂತಂದ್ರೆ ಈ ನೀರೆಲ್ಲ ಇದಾಗ್ಬಿಡುತ್ತೆ.
ಇವೇ ನೀರಿಂದ ಬಾತ್ರೂಮ್ ತೊಳ್ಕೊಂತೀವಲ್ಲ ಸರ್, ಇವೇ ನೀರಿಂದ ಬಾತ್ರೂಮ್ ತೊಳ್ಕೊಂತೀವಲ್ಲ ಸರ್, ನೀವು ಅಕಸ್ಮಾತ್ ನೀರು ಬಿಡ್ತಿದ್ರೆ ಸಮಯದಲ್ಲಿ.
ಹಾ,
ಇಲ್ಲ.
ಈಗ ಕ್ಲೀನ್ ಮಾಡ್ಕೊಡ್ರಿ ಸಾಕ್ರಿ. ಅದಕ್ಕೇನಾದ್ರು
ಇದ್ರಲ್ಲಿ ನಾವು ಯೂಸೇ ಮಾಡಲ್ಲ ಸರ್.
ಯೂಸ್ ಮಾಡಿದ್ರೆ ಕ್ಲೀನ್ ಮಾಡಿಸ್ಬಿಡಿ,
ಕ್ಲೀನ್ ಮಾಡ್ಬೇಡ.
ಅಲ್ಲಿ ನೋಡಿ, ಅಲ್ಲಿ ನೋಡಿ ಸರ್, ಅದು ಹೆಂಗೆ ಎದ್ದೇಳ್ತಾ ಇದೆ.
ಅದಕ್ಕೆ ಯಾಕೆ?